ವೀಕ್ಷಕರೇ, ನಾವೇನು ಅಂತ ಪದೇ ಪದೇ ಎಲ್ರಿಗೂ ಅರ್ಥ ಮಾಡ್ಸೋಕ್ಕೆ ಹೋಗಬಾರ್ದು. ಯಾಕಂದರೆ ನಮ್ಮನ್ನು ನಿಜವಾಗ್ಲೂ ಪ್ರೀತಿ ಮಾಡೋರು ನಾವು ಎಂಥ ಪರಿಸ್ಥಿತಿಲೇ ಇದ್ರೂ ನಮ್ಮನ್ನು ಸರಿಯಾಗಿ ಅರ್ಥ ಮಾಡ್ಕೋತಾರೆ. ಜೀವನದಲ್ಲಿ ನಮ್ಮನ್ನು ಯಾರೇ ಕೈ ಬಿಟ್ಟರೂ ನಮ್ಮ ಒಳ್ಳೆತನ ಯಾವತ್ತೂ ಕೈ ಬಿಡಲ್ಲ. ಎಲ್ರಿಗೂ ನಮಸ್ಕಾರ, welcome to Ramu astro. ಇವತ್ತಿನ ವಿಡಿಯೋದಲ್ಲಿ ಮೀನರಾಶಿಯವರಿಗೆ ಕಷ್ಟಗಳು ಯಾಕೆ ಬರುತ್ತೆ ಅಂತ ನೋಡೋಣ. ಮೊದಲನೇದಾಗಿ, ನೀವು ಮೀನರಾಶಿಯವರು ತುಂಬಾ ಸೆನ್ಸಿಟಿವ್ ಇರ್ತೀರ. ನಿಮ್ಮಲ್ಲಿ ಭಾವನೆಗಳ ತೀವ್ರತೆ ಹೆಚ್ಚಾಗಿರುತ್ತೆ. ನಿಮ್ಮ ಮನಸ್ಥಿತಿ ಬಹಳ ಬೇಗ ಬದಲಾಗ್ತಾ ಇರುತ್ತೆ. ಎಲ್ಲ ವಿಷಯಗಳನ್ನು ಮನಸ್ಸಿಗೆ ಹಾಕೋತೀರಾ, ನೊಂದ್ಕೋತೀರಾ. ಎರಡನೇದಾಗಿ, ನೀವು ಯಾವುದೇ ಒತ್ತಡ ಅಥವಾ ಸಮಸ್ಯೆಗಳು ಎದುರಾದಾಗ ನಿಮಗೆ ಎದುರಾಗಿರೋ ಸಮಸ್ಯೆಗಳನ್ನ ಫೇಸ್ ಮಾಡೋ ಬದಲು ಅದರಿಂದ ತಪ್ಪಿಸ್ಕೊಳ್ಳೋಕ್ಕೆ ನೋಡ್ತೀರಾ. ನಿಮ್ಮದೇ ಒಂದು ಕನಸಿನ ಲೋಕ ಕಟ್ಕೊಂಡಿರ್ತೀರ. ಆ ಮಾಯಾಲೋಕದಲ್ಲಿ ಕನಸು ಕಾಣ್ತಾ ಇರ್ತೀರ. ಸಮಸ್ಯೆಗಳನ್ನ ಎದುರಿಸೋದಕ್ಕೆ ತುಂಬ ವಿಳಂಬ ಮಾಡ್ತೀರಾ, ಪದೇ ಪದೇ ಮುಂದೂಡ್ತೀರಾ, ಸಂಕಷ್ಟದಿಂದ ಪಲಾಯನ ಮಾಡೋಕ್ಕೆ ಪ್ರಯತ್ನ ಪಡ್ತೀರಾ. ಇದರ ಬದಲು ಸಮಸ್ಯೆಗಳನ್ನ ಧೈರ್ಯವಾಗಿ ಎದುರಿಸೋದನ್ನು ಅಭ್ಯಾಸ ಮಾಡ್ಕೋಬೇಕು ನೀವು. ಮೂರನೇದಾಗಿ, ಅತಿಯಾಗಿ ನಂಬೋದು ಹಾಗೆ ಮೋಸ ಹೋಗೋದು. ನಿಮ್ಮದು ಜಲತತ್ವದ ರಾಶಿ, ಭಾವನೆಗಳು ಹೆಚ್ಚಾಗಿರುತ್ತೆ. ಶುಕ್ರಗ್ರಹ ನಿಮ್ಮ ರಾಶಿಯಲ್ಲೇ ಉಚ್ಚ ಸ್ಥಾನಕ್ಕೆ ಬರೋದ್ರಿಂದ ಪ್ರೀತಿ, ಸಹನೆ, ಕರುಣೆ ಇದೆಲ್ಲ ಹೆಚ್ಚಾಗಿರುತ್ತೆ. ನಿಮ್ಮ ಮನಸ್ಸು ಬೇಗ ಮರುಗುತ್ತೆ. ಹಾಗೆ ನಿಮ್ಮ ರಾಶಿಯಲ್ಲಿ ಬುಧಗ್ರಹ ನೀಚ, ಲೆಕ್ಕಾಚಾರ ಮಾಡಲ್ಲ ನೀವು, ಅತಿಯಾಗಿ ನಂಬ್ತೀರಾ. ಕೊನೆಗೆ ನೀವು ನಂಬಿದವರೇ ನಿಮಗೆ ಮೋಸ ಮಾಡ್ತಾರೆ, ನಿಮಗೆ ಬೇಜಾರಾಗುತ್ತೆ, ಒಂಟಿತನ ಕಾಡೋಕ್ಕೆ ಶುರು ಆಗುತ್ತೆ. ನನಗೆ ಯಾರ ಸವಾಸನೂ ಬೇಡ ಅಂತ ಕಾಲ ಕಳೆಯೋಕ್ಕೆ ನಿಮ್ಮದೇ ಮಾಯಾಲೋಕದೊಳಗಡೆ ಹೊರಟೋಗ್ತೀರಾ. ನಿಮ್ಮದೇ ಪ್ರಪಂಚದಲ್ಲಿ ಇರೋಕ್ಕೆ ಇಷ್ಟಪಡ್ತೀರಾ. ನಿಮ್ಮನ್ನು ಯಾರೇ ದುರ್ಬಳಕೆ ಮಾಡಿಕೊಂಡ್ರು ಸಹ ಅವರನ್ನು ಕ್ಷಮಿಸಿ ಸುಮ್ಮನಾಗ್ತೀರಾ. ನಿಮಗೆ ಮೋಸ ಮಾಡಿರೋ ವ್ಯಕ್ತಿಗಳಲ್ಲೂ ಕೂಡ ಏನಾದರೂ ಒಳ್ಳೆ ಗುಣ ಇದೆಯಾ ಅಂತ ಅದನ್ನು ಹುಡುಕಿ ಅಪ್ರಿಷಿಯೇಟ್ ಮಾಡ್ತೀರಾ. ನಾಲ್ಕನೇದಾಗಿ, ದೃಢವಾದ ನಿರ್ಧಾರ ತಗೊಳ್ಳೋಕ್ಕೆ ಹಿಂಜರಿತೀರಾ. ಯಾಕೆಂದರೆ ನಿಮಗೆ ಎಮೋಷನ್ಸ್ ಜಾಸ್ತಿ, ತಪ್ಪು ನಿರ್ಧಾರ ತಗೋಬಿಟ್ರೆ ಅನ್ನೋ ಭಯ ಬೇರೆ ಕಾಡ್ತಾ ಇರುತ್ತೆ ನಿಮ್ಮನ್ನು. ಯಾವುದೇ ವಿಷಯನ ದೊಡ್ಡದು ಮಾಡ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ನೀವು ಎಮೋಷನ್ಸ್ನ ಬಿಟ್ಟು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ ಆನಂತರ ದೃಢವಾದ ನಿರ್ ನಿರ್ಣಯ ತಗೊಳ್ಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ನಿಮಗೆ ಇಂಟ್ಯೂಷನ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಅಂತರಾತ್ಮ ಏನು ಹೇಳುತ್ತೆ ಅದರಂತೆ ನಿರ್ಧಾರ ತಗೋಬೇಕು ನೀವು. ಮೀನರಾಶಿಯವರು ರಿಯಲಿಸ್ಟಿಕ್ಕಾಗಿ ಯೋಚನೆ ಮಾಡೋದನ್ನು ಕಲಿಬೇಕು. ನೀವು ಕಾಣೋ ಕನಸು ವಾಸ್ತವಕ್ಕೆ ಎಷ್ಟು ಹತ್ತಿರ ಇದೆ ಅಂತ ಯೋಚನೆ ಮಾಡಬೇಕು. ಓವರ್ ಥಿಂಕ್ ಮಾಡಿದರೆ ಏನೂ ಪ್ರಯೋಜನ ಇಲ್ಲ ಅಲ್ವಾ? ಒಂದೇ ಸಾರಿಗೆ ನಮ್ಮ ವ್ಯಕ್ತಿತ್ವವನ್ನೇ ಬದಲಾಯಿಸ್ಕೊಳ್ಳೋಕೆ ಆಗಲ್ಲ ನಿಜ.
ಮೊದಲು ಸಣ್ಣ ಸಣ್ಣ ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ಶುರು ಮಾಡಿ, ಆನಂತರ ಅದೇ ತಾನಾಗೇ ಅಭ್ಯಾಸ ಆಗುತ್ತೆ. ಐದನೇದಾಗಿ, ನಿಮಗೆ ನೀವು ಬೌಂಡ್ರಿ ಹಾಕ್ಕೊಂಡಿರಲ್ಲ. ನೋ ಅನ್ನೋದನ್ನು ಮೊದಲು ಕಲಿಬೇಕು ನೀವು. ಬೇರೆಯವ್ರು ಯಾರೋ ಬೇಜಾರು ಮಾಡ್ಕೋತಾರೆ, ಹರ್ಟ್ ಆಗ್ಬಿಡ್ತಾರೆ ಅಂತ ಎಲ್ಲದಕ್ಕೂ ಎಸ್ ಅಂತಿದ್ರೆ ನಿಮ್ಮ ಭಾವನೆಗಳಿಗೆ ಬೆಲೆ ಎಲ್ಲಿರುತ್ತೆ ಹೇಳಿ? ಇದು ಬುದ್ಧಿವಂತರ ಲಕ್ಷಣ ಅಲ್ಲ ಅಲ್ವಾ? ಅತಿಯಾದ ಸಹಾನುಭೂತಿ ತೋರಿಸ್ತೀರಾ. ನಿಮ್ಮ ತೊಂದರೆಗಳು, ನಿಮ್ಮ ಕಷ್ಟಗಳನ್ನ ಬದಿಗೊತ್ತಿ ಬೇರೆಯವ್ರಿಗೆ ಸಮಾಧಾನ ಮಾಡ್ತಾ ಕೂತ್ಬಿಡ್ತೀರಾ. ಸಂಘರ್ಷಗಳಿಗೆ ಭಯ ಪಟ್ಕೊಂಡು ಮುಖಾಮುಖಿಯಾಗಿ ಮಾತಾಡದೆ ನಿಮ್ಮ ಸುಖ ಸಂತೋಷನ ತ್ಯಾಗ ಮಾಡ್ತೀರಾ. ಈ ರೀತಿ ಮಾಡಿದರೆ ನೀವು ಖುಷಿಯಾಗಿರೋದು ಯಾವಾಗ? ನೀವೇ ಯೋಚನೆ ಮಾಡಿ. ಮೊದಲು ನಿಮ್ಮನ್ನು ನೀವು ಆರೈಕೆ ಮಾಡ್ಕೊಳ್ಳಿ. ನಿಮ್ಮ ಯೋಗಕ್ಷೇಮಕ್ಕೆ ಮೊದಲು ಆದ್ಯತೆ ಕೊಡಿ. ನಿಮ್ಮ ಕೈಯೇ ಖಾಲಿಯಾಗೋಯ್ತು ಅಂದರೆ ಯಾರಿಗೂ ಏನೂ ಕೊಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಿಮ್ಮ ಪೀಸ್ ಆಫ್ ಮೈಂಡ್ ಹಾಳು ಮಾಡ್ತಾರಲ್ಲ ಅಂಥವ್ರನ್ನ, ನಿಮ್ಮ ಪಾಸಿಟಿವ್ ಎನರ್ಜಿನ ಡ್ರೈನ್ ಮಾಡೋ ಅಂಥ ವ್ಯಕ್ತಿಗಳನ್ನ ದೂರ ಇಡಿ. ಸೈಲೆಂಟಾಗಿ ಸುಮ್ಮನೆ ಓವರ್ ಥಿಂಕ್ ಮಾಡೋ ಬದಲು ಸ್ಟ್ರೈಟಾಗಿ ನೋ ಅಂತ ಹೇಳಿ. ವೀಕ್ಷಕರೇ, ಒಂದು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಇಷ್ಟ ಇಲ್ಲದೆ ಇರೋದನ್ನ ಇಷ್ಟ ಇಲ್ಲ ಅಂತ ಹೇಳೋದು ಅಪರಾಧ ಅಲ್ಲ. ನಿಮ್ಮ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಮಿಸ್ಕಮ್ಯುನಿಕೇಷನ್ನು. ನಿಮ್ಮ ಅಗತ್ಯಗಳು ಏನಿದೆ, ನಿಮ್ಮ ಭಾವನೆಗಳು ಏನು ಅನ್ನೋದನ್ನು ಮುಕ್ತವಾಗಿ ಬಾಯ್ಬಿಟ್ಟು ಹೇಳೋದೇ ಇಲ್ಲ ನೀವು. ಆರನೇದಾಗಿ, ವಿಕ್ಟಿಮ್ ಮೆಂಟಾಲಿಟಿಯಿಂದ ಮೊದಲು ಹೊರಗಡೆ ಬರಬೇಕು ನೀವು. ನನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ಳಲ್ಲ, ನನಗೆ ಎಲ್ಲರೂ ನೋವು ಕೊಡ್ತಾರೆ, ಮೋಸ ಮಾಡ್ತಾರೆ ಅಂತ ಬಲಿಪಶುವಿನ ರೀತಿ ಮಾತಾಡೋ ಬದಲು ವಾಸ್ತವದಲ್ಲಿ ನೀವು ಯಾರು, ನಿಮಗೇನು ಬೇಕು, ನೀವು ಬಯಸೋದು ವಾಸ್ತವಕ್ಕೆ ಎಷ್ಟು ಹತ್ತಿರ ಇದೆ ಅನ್ನೋದನ್ನು ಯೋಚನೆ ಮಾಡಬೇಕು ನೀವು. ಪ್ರತಿಯೊಬ್ಬ ವ್ಯಕ್ತಿನೂ ವಿಭಿನ್ನವಾಗಿರ್ತಾನೆ. ವ್ಯಕ್ತಿತ್ವದಲ್ಲಿರೋ ವೈವಿಧ್ಯತೆಯನ್ನು ಅರ್ಥ ಮಾಡ್ಕೋಬೇಕು. ನಿಮ್ಮ ವ್ಯಕ್ತಿತ್ವ ಒಂದು ರೀತಿ ಇದ್ದರೆ ಇನ್ನೊಬ್ಬರ ವ್ಯಕ್ತಿತ್ವ ಮತ್ತೊಂದು ರೀತಿ ಇರುತ್ತೆ. ವಾಸ್ತವಿಕತೆಯ ಅರಿವಿಲ್ಲದೆ ಕಲ್ಪನಾಲೋಕದ ಬಯಕೆಗಳನ್ನು ನಿಜ ಜೀವನದಲ್ಲಿ ಬಯಸಿದರೆ ಸಿಗೋದಿಲ್ಲ, ಕೊನೆಗೆ ಡಿಸಪಾಯಿಂಟ್ಮೆಂಟ್ಸ್ ಆಗುತ್ತೆ. ನೀವು ಗ್ರೇಟ್ ಲಿಸ್ನರ್ಸು. ಬೇರೆಯವ್ರ ಭಾವನೆಗಳು ಸಂಪೂರ್ಣವಾಗಿ ಖಾಲಿಯಾಗೋ ತನಕನೂ ಅವ್ರ ಮಾತನ್ನು ಕೇಳಿಸ್ಕೊತೀರಾ, ಆದರೆ ನಿಮ್ಮ ಭಾವನೆಗಳನ್ನ ನಿಮ್ಮಲ್ಲೇ ಬಚ್ಚಿಟ್ಕೋತೀರಾ. ಈ ರೀತಿ ಮಾಡೋ ಬದಲು ಆತ್ಮೀಯರ ಬಳಿ ಹೇಳ್ಕೊಳ್ಳಿ, ಸಲಹೆ ತಗೊಳ್ಳಿ. ನಿಮಗೆ ಸರಿ ಅನಿಸಿದರೆ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ನಿಮ್ಮ ಮೌನದಿಂದನೇ ಸಂಬಂಧಗಳು ಹಾಳಾಗುತ್ತೆ, ಫ್ರೆಂಡ್ಶಿಪ್ಪು, ರಿಲೇಷನ್ಶಿಪ್ಪಲ್ಲಿ ತೊಂದರೆಗಳಾಗುತ್ತೆ. ಲೂಸು, ಸೈಕೋ, ಮೂಡಿ ಫೆಲೋ ಅಂತೆಲ್ಲ ಹಣೆಪಟ್ಟಿ ಹೊತ್ಕೋತೀರಾ, ಒಬ್ಬಂಟಿಯಾಗಿ ಕಣ್ಣೀರಾಗ್ತೀರಾ. ಪ್ರಿಯ ವೀಕ್ಷಕರೇ, ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶನೇ ನಿಮ್ಮಲ್ಲಿ ಒಂದು ಬದಲಾವಣೆ ಬರಲಿ ಅಂತ. ಚಿಂತೆ ಮಾಡಬೇಡಿ. ಇನ್ನೇನು ಶನಿಗ್ರಹ ಮೀನರಾಶಿಗೆ ಪ್ರವೇಶ ಮಾಡೋದ್ರಿಂದ ಮುಂದಿನ ಎರಡೂವರೆ ವರ್ಷಗಳಲ್ಲಿ ನಿಮ್ಮಲ್ಲಿ ಬದಲಾವಣೆಗಳು ಖಂಡಿತ ಆಗುತ್ತೆ. ಹೊಸ ವ್ಯಕ್ತಿ ಆಗ್ತೀರಾ. ನಿಮ್ಮ ಎಲ್ಲ ದೌರ್ಬಲ್ಯಗಳನ್ನ ಮೆಟ್ಟಿ ನಿಂತು ಹೊಸ ವ್ಯಕ್ತಿಗಳಾಗಿ ಯಶಸ್ಸಿನ ದಾರಿಯ ಕಡೆ ಪ್ರಯಾಣ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.